Hi hello, welcome back to Vidhyashree vlog. So ಇದು ಗಣಪತಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ಹಿಂದಿನ ದಿನ ರಾತ್ರಿ ಅಂದರೆ ಗೌರಿ ಹಬ್ಬದ ದಿನವೇ ನಾವು ಆ, ಚಂದು ಬರೋಷ್ಟರಲ್ಲಿ ನಾನು ವಿಸ್ಮಯ್ ಸೇರಿಕೊಂಡು ಈ ಥರ ಕೂರಿಸ್ಬೇಕು ಅಂತ ಕೂರಿಸಿದ್ವಿ. ಸೊ ಬಟ್ ಅದು ಬೆಳಗ್ಗೆ ಆಗೋಷ್ಟರಲ್ಲಿ ಚೇಂಜ್ ಆಗಿ ನೋಡಿ ಈ ಕಡೆ ಕೂರಿಸಿದ್ದೀವಿ ನಾವು. ಸೊ ಹಾಗೆ ದೀಪ ಹಚ್ಚಿ ನಾನು ಪೂಜೆನ ಶುರು ಮಾಡ್ತಾ ಇದ್ದೀನಿ. ಪೂಜೆ ಮಾಡೋದು ಬಂದು ಚಂದು ಅವರೇ.
ಫೈನಲಿ ಈ ಈ ಕಡೆ ಇಟ್ವಿ ನಾವು, ಪೂಜೆ ಶುರು ಮಾಡಿದ್ದೀವಿ. ಈಗ ಚಂದು ಅವರು ಪೂಜೆ ಶುರು ಮಾಡಿದ್ದಾರೆ. ವಾ, ಇಷ್ಟೊತ್ತಾಯಿತು, ಏಯ್ಟ್ ಓ ಕ್ಲಾಕ್ ಆಗೋಯ್ತು ನಾವೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ. ನೋಡಿ, ಬಾಗಿಲಿಗೆಲ್ಲ ರೆಡಿ ಮಾಡಿ ನಮ್ಮ ಅತ್ತೆಯವರು ಪಾಪುಗಳಿಗೆ ಸ್ನಾನ ಮಾಡಿಸ್ಕೊಂಬರಕ್ಕೆ ಮೇಲೆಗಡೆ ಕರ್ಕೊಂಡು ಹೋಗಿದ್ದಾರೆ.
ಓಂ ಗೋವಿಂದಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ವಿಷ್ಣುವೇ ನಮಃ.
ಈಗ
ಓಂ ಮಧುಸೂದನಾಯ ನಮಃ.
ಅಲ್ಲೂ ರೆಡಿಯಾಗಿದೆ, ತೋರಿಸ್ತೀನಿ.
ಓಂ ತ್ರಿವಿಕ್ರಮಾಯ ನಮಃ. ಓಂ ವಾಮನಾಯ ನಮಃ.
ಕೊಡೋ, ಅವನ ಕೈಲಿ ಕೊಡೋ.
ಇರೋ ಮನೆಯಲ್ಲಿ ನೋಡಿರ್ತೀರಲ್ವ, ಸೊ ತಾರಿನೇ ಗಂಟೆ ಹೊಡಿಬೇಕು, ತಾರಿನೇ ಪೂಜೆ ಮಾಡಬೇಕು ಅಂತ ಹೇಳ್ತಾನೆ. ಸೊ ಅವ್ರ ಮಾವನ ಜೊತೆ ಅವನು ಕೂಡ ಜಾಯ್ನ್ ಆದ. ಆ್ಯಂಡ್ ಚಂದು ಅವ್ರು ಕೂಡ ಫುಲ್ ಬುಕ್ ಎಲ್ಲ ಕಂಪ್ಲೀಟ್ ಮಾಡಬೇಕು, ಅದೆಲ್ಲ ಓದಿ ಕಂಪ್ಲೀಟ್ ಮಾಡೋದಕ್ಕೆ ಒಂದು ಹಾಫ್ ಆನ್ ಅವರ್ ಆದರೂ ಬೇಕಾಗುತ್ತೆ.
ಓಂ ಜಲೇಭ್ಯೋ ನಮಃ. ಓಂ ಬೀಜೇಭ್ಯೋ ನಮಃ. ಓಂ ಹಸ್ತದರ್ಶನಾಯ ನಮಃ. ಓಂ ಕೇಶಭ್ಯೋ ನಮಃ. ಓಂ ಅಷ್ಟದಲೇಶಪೂರ್ವಾದಿಕರ್ಮಣಿಂದ್ರಾಯ ನಮಃ. ಅಗ್ನೇ ನಮಃ.
ಸೊ ನಾನು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಒಂದು ಸ್ವಲ್ಪ ಅಲ್ಲಿ ಕೂತ್ಕೊಂಡು ಪೂಜೆ ಕೇಳಿಸ್ಕೊಂಡು ಇದ್ದೆ.
ಓಂ ಯಮಾಯ ನಮಃ. ಓಂ ನಿರುತೇ ನಮಃ. ವರುಣಾಯ ನಮಃ. ವಾಯವೇ ನಮಃ. ಕುಬೇರ ನಮಃ. ಈಶಾನಾಯ ನಮಃ. ಗಣಪತೇ ನಮಃ. ಅಂತೂ ಹರಯೇ ಶರೀರಸ್ಯ ಕೇತದ್ಬುದ್ಧಿ ವಾತರಜ ವಾತರ ವಾತಾಚೀರದ್ಭದ್ರವಾರಾಹಿ ಶೀಘ್ರಂ ಮಮ ಅವ್ಯಾಸರೋಹಂ ಶ್ರೀ ವರಸಿದ್ಧಿವಿನಾಯಕ ಸ್ವಾಮಿ ದೇವತಾಭ್ಯೋ ನಮಃ. ಪ್ರಾಣತಷ್ಟಂ.
ಇಲ್ಲಿ ಪೂಜೆ ಕಂಪ್ಲೀಟ್ ಆಯಿತು. ಆ್ಯಂಡ್ ಈಗ I mean ಬುಕ್ಕೆಲ್ಲ ಓದಿದ್ದು ಕಂಪ್ಲೀಟ್ ಆಯಿತು. ಈಗ ಚಂದು ಅವ್ರು ಪೂಜೆ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾನು ತಾರಿ ಕೂಡ ವೀಡಿಯೋ ಎಲ್ಲ ಮಾಡ್ಕೋತಾ ಇದ್ವಿ. ಆ್ಯಂಡ್ ಹಾಗೆ ನಮ್ಮ ಮಾವ ಕೂಡ ಬಂದರು. ಸೊ ನಮ್ಮ ಮಾವ ಕೂಡ ಪೂಜೆ ಮುಗಿಸ್ತಾ ಇದ್ದಾರೆ. ಆ್ಯಂಡ್ ನಮ್ಮತ್ತೆ ಎಲ್ಲ ಅಡುಗೆಗೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದಾರೆ. ಸೊ ಬೆಳಗ್ಗೆನೇ ತಿಂಡಿ ಆಗಿತ್ತು. ಸೊ ತಿಂಡಿ ಆದಮೇಲೆ ಮಧ್ಯಾಹ್ನಕ್ಕೆ ಅಡುಗೆಗೆಲ್ಲ ಪ್ರಿಪೇರ್ ಮಾಡಬೇಕಲ್ವ, ಸೊ ಹಾಗಾಗಿ ಎಲ್ಲ ಅವರು ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ಖಾರದ ಕಡುಬು, ಸಿಹಿ ಕಡುಬು ಅದೆಲ್ಲ ಮಾಡಬೇಕಾಗಿತ್ತು. ಹಾಗಾಗಿ ಆ್ಯಂಡ್ ನಮ್ಮ ಮಾವನ ಪೂಜೆ ಆದಮೇಲೆ ಚಂದು ಕೂಡ ಆರತಿ ಮಾಡಿದ್ರು. ಸೊ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಗಣಪತಿ ಬಂದಾಗಿಂದ ನಮಗೆ ಸಂಭ್ರಮನೇ ಇರುತ್ತೆ. ನಮಗೆ ತುಂಬಾ, ನಂಗೆ ತುಂಬ ಇಷ್ಟ ಗಣಪತಿ ಅಂದರೆ. ಆ್ಯಂಡ್ ಅದೇ ರೀತಿ ಬಿಡುವಾಗೂ ಅಷ್ಟೇ I mean ಬೇಜಾರಾಗುತ್ತೆ ಅಲ್ವಾ. ಗಣಪತಿ ಹಬ್ಬ ಗಣಪತಿ ತರಬೇಕಾದ್ರೆ ಇರೋವಂಥ ಜೋಶು ಗಣಪತಿ ಬಿಡಬೇಕಾದ್ರೆ ಇರಲ್ಲ, because ತುಂಬ ಬೇಜಾರಾಗ್ತಾ ಇರುತ್ತೆ ಗಣಪತಿ ಹೋಗ್ತಿದ್ದಾನೆ ಅಂತ. ಆ್ಯಂಡ್ ನಮ್ಮ ಮಾವ ಕೂಡ ಆರತಿ ಮಾಡಿ ಎಲ್ಲರದು ಪೂಜೆ ಕಂಪ್ಲೀಟ್ ಆಯಿತು. ಆ್ಯಂಡ್ ನಿಮ್ಮ ಮನೇಲೆಲ್ಲ ಹೇಗೆ ಗೌರಿ ಗಣೇಶ ಹಬ್ಬನ ಆಚರಿಸಿದ್ರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಚೂರು ಚಿಕ್ಕ ಚಿಕ್ಕದಾಗ ಹಾಕು ಸಾಕು. ಹ್ಞೂ
ಆ್ಯಂಡ್ ನಾನು ಪ್ರತಿ ವರ್ಷವೂ ಹೋಮ ಇರ್ತಿತ್ತು ನಮ್ಮನೆ ಗಣಪತಿ ಹಬ್ಬದ ದಿನವೇ ಹೋಮ ಇರ್ತಾ ಇತ್ತು. ಸೊ ಹಾಗಾಗಿ ಇದೇ ಫಸ್ಟ್ ಅನ್ಕೋತೀನಿ ಈ ಥರ ಚಕ್ಲಿ, ಕರ್ಜಿಕಾಯಿ, ರವೆ ಉಂಡೆ ಎಲ್ಲ ಇಟ್ಟು ಮಾಡಿರೋದು. ಅಂದರೆ ಮದುವೆ ಆಗಿ ಒಂದು ಟೂ ಇಯರ್ಸ್ ನಾನು ಇದೇ ಥರ ಕೂರಿಸ್ತಿದ್ದೆ. ಅದಾದಮೇಲೆ ತ್ರೀ ಇಯರ್ಸ್ ಕಂಪ್ಲೀಟಾಗಿ ಹೋಮ ಇರ್ತಾ ಇತ್ತು. ಸೊ ತ್ರೀ ಇಯರ್ಸ್ ಕಂಪ್ಲೀಟ್ ಆದಮೇಲೆ ನಾನು ಈ ಥರ ನಾನು ಕೂರಿಸಿರೋದು. ಸೊ ಚ ತುಂಬ ಚೆನ್ನಾಗಿ ಬಂದಿದೆ.
ಬಂದೈತೇನೋ ಅದೇನೋ ಹಾಲು ಕುಡಿಸ್ಬೇಕಂತೆ.
ಇಲ್ಲಿ ನೋಡಿ ನಮ್ಮನೆ ದೇವ್ರ ಮನೆ ಹೆಂಗೆ ಅಲಂಕಾರವಾಗಿದೆ ಅಂತ ಹೇಳ್ಬಿಟ್ಟು. ಸೊ ಹಾರ ಎಲ್ಲ ನಾನೇ ಪೋಣಿಸಿದ್ನಲ್ವ, ಸೊ ಅದನ್ನೆಲ್ಲ ಹಾಕಿ ಪೂಜೆ ಕೂಡ ಆಗಿದೆ. ಆ್ಯಂಡ್ ನಮ್ಮ ರಂಗೋಲಿ, ನಾನು ರಂಗೋಲಿ ಚಿಕ್ಕದಾಗಿ ಹಾಕಿದ್ದೀನಿ because ತಾರಿ ಅಪ್ಪ ಇದ್ದಾನೆ, ಹಾಗಾಗಿ ಎಲ್ಲ ಅವನು ಎಲ್ಲ ಅಳಿಸ್ಬಿಡ್ತಾನೆ ಹಾಗೆ.
ತ್ರೀ ಫೋರ್
ಆ್ಯಂಡ್ ಚಂದು ಅವ್ರು ಕೂಡ ಪೂಜೆ ಎಲ್ಲ ಮುಗೀತು, ಇನ್ನೇನು ತಿಂಡಿ ತಿನ್ನಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕೂತ್ಕೊಂಡಿದ್ದೀವಿ. ಆ್ಯಂಡ್ ಸವಿತಾ ಕೂಡ ಬರಬೇಕಾಗಿತ್ತು, ಇನ್ನೂ ಬರಲಿಲ್ಲ.
ಇಲ್ಲ ಬರಲ್ವಂತೆ. ಹೌದಾ, ಬರ್ತದಂತ.
ಹೀಗೆ ಪುಳಿಯೋಗರೆ ಮಾಡಿದರು, ನೈವೇದ್ಯಕ್ಕೂ ಪುಳಿಯೋಗರೆ ಹಾಗೆ ಕಡಲೆಕಾಳು ಉಸ್ಲಿ ಮಾಡಿದರು.
ಮಾ ಬಟ್ಟೆ ಎಲ್ಲ ಮಾಡ್ಕೊಂತಾನೆ.
ಆ್ಯಂಡ್ ತಾರಿ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಇಡ್ಲಿ ತಂದ್ಕೊಟ್ಟಿದ್ರು. ಸೊ ಅವನ ಹತ್ರ ಇದ್ರ ಚಟ್ನಿ ಎಲ್ಲ ಕಿತ್ಕೊಂಡು ನಾವು ನಾನು ಮತ್ತು ವಿಸ್ಮಯ ಎಲ್ಲ ಹಾಕ್ಕೊಂಡಿದ್ದೀವಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನೆಕ್ಸ್ಟ್ ಬರೋದೇ ನಮ್ಮ ಫೋಟೋ ಸೆಕ್ಷನ್ಸ್. ಸೊ ಪೂಜೆ ಎಲ್ಲ ಆಗಿದ ತಕ್ಷಣ ಫೋಟೋಗಳು ಇಡಿಸ್ಕೊಳೋದೇ ಒಂದು ಒಂದೊಂದು ಥರ ಏನು ಹೇಳ್ತೀರಾ ಸಂಭ್ರಮ ಅಲ್ವಾ. ಸೊ ಇದೆಲ್ಲ ಆಗಿದ ತಕ್ಷಣ ನಾನು ಕುತ್ಕೊಂಡಿದ್ದು ಖಾರದ ಕಡುಬು ಸುತ್ತೋದಕ್ಕೆ. ಸೊ ಅಷ್ಟರಲ್ಲಿ ಸವಿತಾ ಕೂಡ ಬಂದಳು. ಸೊ ನಮ್ಮ ಅತ್ತೆ ಆಲ್ರೆಡಿ ಹೂರ್ಣ ಮಾಡಿಟ್ಟಿದ್ರು. ಸೊ ಏನಿದ್ರು ಈಗ ಸುತ್ತಿ ಸುತ್ತಿ ಕೊಟ್ಟರೆ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸೋದಷ್ಟೇ. ಇದು ಹಬೆ ಕಡುಬು ಅಂತ ಏನೋ ಹೇಳ್ತಾರೆ, ಖಾರದ ಹಬೆ ಕಡುಬು ಹಬೆ ಕಡುಬು ಅಂತ. ಬಟ್ ಇದು ನಮಗೆ ಸೂಲಿ ಬೆಲೆಲೆಲ್ಲ ಮಾಡಲ್ಲ, ಅಲ್ಲೇನಿದ್ರು ಸಿಹಿ ಕಡುಬು ಅಷ್ಟೇ, ಖಾರದ ಕಡುಬು ಎಲ್ಲ ಮಾಡಲ್ಲ. ನನಗೆ ಸಿಹಿ ಕಡುಬುಗಿಂತ ಖಾರದ ಕಡುಬುನೇ ತುಂಬ ಅಂದರೆ ತುಂಬ ಇಷ್ಟ. ನನಗೆ ಅವತ್ತು ಫುಲ್ ಡೇ ನಾನು ಇದನ್ನೇ ತಿನ್ಕೊಂಡೇ ಇದ್ಬಿಡ್ತೀನಿ ಖಾರದ ಕಡುಬು. ನಂಗೆ ಸಿಹಿ ಕಡುಬು ಅಷ್ಟೊಂದು ಇಷ್ಟ ಆಗಲ್ಲ. ಬಟ್ ಚಂದುಗೆ ಅವ್ರಿಗೆಲ್ಲನೂ ಸ್ವೀಟ್ ಕಡುಬುನೇ ಜಾಸ್ತಿ ಇಷ್ಟ. ಆ್ಯಂಡ್ ಸೊ ಸ್ವಲ್ಪ ಜಾಸ್ತಿನೇ ಖಾರದ ಕಡುಬು ಮಾಡ್ತಾ ಇದ್ದೀವಿ ನಾವು. ಎಲ್ಲರೂ ತಿಂತಾರಲ್ವ, ಸೊ ಖಾರ ಆದರೆ ಎಷ್ಟು ಬೇಕಾದ್ರೂ ತಿನ್ಬೋದು, ಸ್ವೀಟ್ ಅಂದರೆ ಅಷ್ಟೊಂದು ತಿನ್ನೋದಕ್ಕಾಗಲ್ಲ. ಟೈಮ್ ಆಲ್ರೆಡಿ ಒಂದು ಟ್ವೆಲ್ ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. ಆ್ಯಂಡ್ ಸವಿತಾ ಕೂಡ ಬಂದು ಅವಳು ಕೂಡ ಹೆಲ್ಪ್ ಮಾಡೋದು ಕೂತ್ಕೊಂಡ್ಳು. ಸೊ ಕೋಸಂಬರಿ ಅದೆಲ್ಲ ಮಾಡಬೇಕಾಗಿತ್ತಲ್ವಾ, ಸೊ ಕೋಸಂಬರಿಗೆ ಎಲ್ಲ ಹಚ್ಕೊಡ್ತಾ ಇದ್ದಾಳೆ. ಯಾಕೆ ಕುಯ್ಕೊಂಡೇನೆ?
ಅವಲ್ಲೇ ಕೂದಿರೋದು ರಕ್ತ ನಿಂತಿಲ್ಲ.
ಒಂದು ಬೇಷನ್ ಕೊಡೆ.
ಏನಕ್ಕೆ ಹೇಳು, ಅದು ಹಾಕೊಳಕ್ಕ? ಇದು ಹೆಸರು ಬೇಳೆ ಏನಾಗ ಹಾಕ್ತಾ ಇದೀಯಮ್ಮ ನೀನು?
ಬಂದಿದ್ದು ಸಿಹಿ ಕಡುಬು ಮಾಡೋದಕ್ಕೆ. ಖಾರದ ಕಡುಬು ಹಬೆ ಮೇಲೆ ಇಕ್ಕಿದಾದ್ಮೇಲೆ ಸಿಹಿ ಕಡುಬು ಎಷ್ಟೊತ್ತು ನಾವು ಸುತ್ಕೊಂಬಿಡ್ಬೋದು. ಬಟ್ ಇದಕ್ಕೆ ಹಿಟ್ಟು ಬೇರೆ ಬೇರೆ ಥರ ಮಾಡಿದ್ರು ನಮ್ಮತ್ತೆ ಈ ಸಲ. ಸೊ ಸಿಹಿ ಕಡುಬುಗೆ ಮುದ್ದೆ ತೊಳಸ್ಕೋತೀವಲ್ಲ, ಅದೇ ಥರ ತೊ ತೊಳಸ್ಕೊಂಡಿದ್ದು. ಬಟ್ ಖಾರದ ಕಡುಬುಗೆ ನಾವು ಯಾವಾಗಲೂ ಮಿಸ್ಟೇಕ್ ಮಾಡ್ತಾಯಿದ್ವಿ, ಅದು ನಮಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಕಡ್ಲೆ I mean ಏನೋ ಅಕ್ಕಿ ಹಿಟ್ಟಿರುತ್ತಲ್ಲ, ಸೊ ಅಕ್ಕಿ ಹಿಟ್ಟಿಗೆ ಬಿಸಿ ನೀರು ಹಾಕಿಸ್ಕೊ ಹಾಕ್ಕೊಂಡು ಚೆನ್ನಾಗಿ ಮತ್ತು ಕಲಿಸ್ಕೊಳೋದು ಅಷ್ಟೇ. Because ಹಬೆಗೆ ಇಡ್ತೀವಲ್ಲ, ಅದ್ರಲ್ಲಿ ಬೇಯ್ಕೊಳುತ್ತೆ. ಬಟ್ ಕಾ ಸಿಹಿ ಕಡುಬು ನಾವು ಬೇಯಿಸದೇ ಇರೋದ್ರಿಂದ ಸೊ ಮುದ್ದೆನ ಮುದ್ದೆ ತ I mean ಆ ಹಿಟ್ಟನ್ನ ಮುದ್ದೆ ಥರ ತೊಳಸ್ಕೊಬೇಕು. ಫೈನಲಿ ರೆಡಿ ಆಯಿತು ಹಬ್ಬದ ಊಟ. ಅನ್ನ, ರಸಮು, ಖಾರದ ಕಡುಬು, ಸಿಹಿ ಕಡುಬು, ಕಾಯಿ ಹಾಲು, ಹೆಸರು ಬೇಳೆ ಆ್ಯಂಡ್ ಲಾಸ್ಟ್ ಫೈನಲಿ ಕಡಲೆ ಉಸ್ಲಿ. ಇಷ್ಟು ಐಟಮ್ ರೆಡಿ ಆಗಿದೆ. ಆ್ಯಂಡ್ ಇದಕ್ಕೆ ವಡೆ ಹಾಕಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಎಲ್ಲರೂ ಬೇಡ ಬೇಡ ಖಾರದ ಕಡುಬುನೇ ಇದೆಯಲ್ಲ ಸಾಕು ಅಂತ ಅಂದರು. ಸೊ ಹಬ್ಬದ ಊಟ ತಿಂತಾ ಇದ್ದೀವಿ ಈಗೆಲ್ಲರೂ ಕೂತ್ಕೊಂಡು. ಆ್ಯಂಡ್ ಇದೆಲ್ಲ ಆದಮೇಲೆ ಸ್ವಲ್ಪ ಹರಟೆ ಹೊಡೆಯೋದು ಅಷ್ಟೇ. ಆ್ಯಂಡ್ ನಮ್ಮ ತಾರಿಯಪ್ಪ ನೋಡಿ ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾನೆ ಅವನಂತೂ ಊಟ ಎಲ್ಲ ಮುಗಿಸಿ. ಆ್ಯಂಡ್ ಈವ್ನಿಂಗ್ ಕೂಡ ಪೂಜೆ ಇರುತ್ತೆ.
ಎಲ್ಲರೂ ಹೇಗಿದೆ ಹಬ್ಬದ ಸೆಲೆಬ್ರೇಷನ್ಸ್ ಎಲ್ಲ? ಸೊ ಬೆಳಗ್ಗೆಯಿಂದ ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಟೈರ್ಡ್ ಆಗೋಗ್ಬಿಟ್ಟಿದ್ದೀನಿ. ಆ್ಯಂಡ್ ಈವ್ನಿಂಗ್ ಫೋರ್ ತರ್ಟಿ ಆಗಿದೆ, ಮಳೆ ಕೂಡ ಶುರು ಆಗಿದೆ, ಸ್ವಲ್ಪ ಸ್ವಲ್ಪ ಹನಿ ಆಗ್ತಾ ಇದೆ. ಆ್ಯಂಡ್ ನಾನು ಸ್ಯಾರಿ ಚೇಂಜ್ ಮಾಡಿ ಈಗ ಒಂದು ಟಾಪ್ ಮತ್ತು ಒಂದು ನೈಟ್ ಡ್ರೆಸ್ ಹಾಕೊಂಡಿದ್ದೀನಿ, ಲೈಕ್ ನೈಟ್ ಪ್ಯಾಂಟ್ ಹಾಕೊಂಡಿದ್ದೀನಿ. ಸಾಕಾಗೋಯ್ತು ನನಗೆ, ಬ್ಯಾಲೆನ್ಸ್ ಮಾಡ್ಲಿಕ್ಕಾಗಿಲ್ಲ ಸ್ಯಾರಿಯಲ್ಲಿ. ಎಸ್, ಇವತ್ತು ಉಟ್ಕೊಂಡಿದ್ದು ಸ್ಯಾರಿ ಬಂದು ನನ್ನ ಅಪ್ಪ ಅಮ್ಮ ನನಗೆ ಗೌರಿ ಹಬ್ಬಕ್ಕೆ ಅಂತ ಕೊಡಿಸಿದ್ದು ಸ್ಯಾರಿ. ಸೊ ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಹೋಗಿದ್ನಲ್ವಾ, ಸೊ ಆಗಲೇ ತಂದ್ಬಿಟ್ಟಿದ್ದೆ. ಸೊ ಅದನ್ನ ಬ್ಲೌಸ್ ಸ್ಟಿಚ್ ಮಾಡಿ ಇವತ್ತು ಹಾಕೊಂಡೆ. ಹೇಗಿತ್ತು ಸ್ಯಾರಿ ಆ್ಯಂಡ್ ಸ್ಯಾರಿ ಕಾಂಬಿನೇಷನ್ಸ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಮ್ಮನೆ ಗೌರಿ ಗಣೇಶ ಹಬ್ಬ ನಿಮ್ಗೆ ಹೇಗೆ ಅನಿಸ್ತು ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬೆಳಗ್ಗೆಯಿಂದ ಲಾಕ್ ತಗೊಳೋದಕ್ಕೆ ಆಗಲಿಲ್ಲ, ಅಷ್ಟು ಬ್ಯುಸಿ ಆಗೋಗ್ಬಿಟ್ಟಿದೆ. ಆ್ಯಂಡ್ ಚಂದು ಅವರು ಕೂಡ ರಜಾ ಇರಲಿಲ್ಲ. ಆ್ಯಂಡ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಬಟ್ ಇದಕ್ಕೆಲ್ಲ ಏನೂ ಹೆಲ್ಪ್ ಮಾಡೋಕ್ಕಾಗಲಿಲ್ಲ. ಬಟ್ ನಮ್ಮ ಅತ್ತೆ ಫುಲ್ ಅಡುಗೆ ಮನೆ ಡಿಪಾರ್ಟ್ಮೆಂಟ್ ಅವರೇ ತೊಗೊಂಡಿದ್ರು. ಲಾಸ್ಟಿಗೆ ಕಡುಬು ಸುಟ್ಕೊಟ್ಟಿದ್ದು ಅಷ್ಟೇ ನಾವು. ಸೊ ಎಲ್ಲ ಅವ್ರದ್ದೇ ಡಿಪಾರ್ಟ್ಮೆಂಟ್ ತೊಗೊಂಡಿದ್ರಿಂದ ನಾನು ಈಚೆ ಕಡೆ ಮಾಡ್ಕೊಳೋದಕ್ಕೆ ಹೆಲ್ಪ್ ಆಯಿತು, ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇತ್ತು. ಆ್ಯಂಡ್ ಫೈನಲಿ ಈಗೆಲ್ಲ ಆಲ್ಮೋಸ್ಟ್ ಮುಗಿದಿದೆ. ಆ್ಯಂಡ್ ಅಂಜು ಅವ್ರಿಗೆ, ಭಾಗ್ಯ ಆಂಟಿಗೆ ಅವ್ರಿಗೆಲ್ಲ ಕುಂಕುಮ ಕೂಡ ಹೇಳಿದ್ವಿ. ಸೊ ನೋಡಬೇಕು, ಇನ್ನೂ ಇಷ್ಟೋದಾದ್ರು ಬಂದಿಲ್ಲ, ಯಾರ್ಯಾರು ಬರ್ತಾರೆ ಅಂತ ಕೂಡ ನೋಡಬೇಕು. ಆ್ಯಂಡ್ ಸವಿತಾ ಕೂಡ ಬಂದಿದ್ದಾಳೆ, ಹಾಂ ಅವಳಿಗೂ ಕೂಡ ಈಗ ಬಾಗಿನ ಕೊಡಬೇಕು. ಸೊ ಬಾಗಿನ ಅಂದರೆ ಏನಿಲ್ಲ, ಸ್ಯಾರಿ ತಂದಿರ್ತೀವಿ, ಅರ್ಶಿನ ಕುಂಕುಮ ಬಳೆ ಸ್ವೀಟ್ಸ್ ಎಲ್ಲ ಇಟ್ಟು ಕೊಡೋದು ಅಷ್ಟೇ. ಸೊ ಕೊಡಬೇಕು. ಆ್ಯಂಡ್ ಎಲ್ಲ ಅಡುಗೆ ಎಲ್ಲ ಇದೆ. ಸೊ ಈಗ ಫಸ್ಟು ಟೀ ಕುಡಿಬೇಕು. ಯಾಕೋ ಯಾಕೋ ಗೊತ್ತಿಲ್ಲ, ಗಂಟ್ಲೆಲ್ಲ ಕರಕರ ಕರಕರ ಅಂತ ಇದೆ. ಬೆಳ ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಅದಕ್ಕೆ ಇರ್ಬೋದು ಅಂತ ಅನ್ಸುತ್ತೆ. ನಮ್ಮ ಮನೇಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂತು, ಏನು ಖಾರದ ಒಬ್ಬಟ್ಟಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಸೊ ಖಾರದ ಒಬ್ಬಟ್ಟು ಅಂತ ತಿನ್ಕೊಂಡು ಈಗ ಎಂಜಾಯ್ ಮಾಡೋಣ. ಸೊ ಈಗ ಈವ್ನಿಂಗ್ ಆರತಿದು ತೋರಿಸ್ತೀನಿ. ಸೊ ಈವ್ನಿಂಗ್ ಆರತಿ, ಈವ್ನಿಂಗ್ ವಿಸರ್ಜನೆ ಹೇಗೆ ಮಾಡ್ತೀವಿ ಅಂತ ಕೂಡ ತೋರಿಸ್ತೀನಿ. ಸೊ ಈ ವಿಡಿಯೋದಲ್ಲಿ ಈ ಹಬ್ಬಕ್ಕೆ ರೋಹಿತ್ ಯೋಗಿತಾ ಮಿಸ್ಸಿಂಗ್ ಆಗಿದ್ದಾರೆ, because ಅವರು ಸೂಲಿ ಬೆಲೆಗೆ ಹೋಗಿದ್ದಾರೆ ರೋಹಿತ್ ಯೋಗಿತಾ. ಸೊ ಇಲ್ಲ ಅಂದಿದ್ರೆ ಆಲ್ಮೋಸ್ಟ್ ಎಷ್ಟೊಂದು ಎಲ್ಲ ಹುಡುಗರು ಹುಡುಗರೇ ವಿಸ್ಮಯ ಅವರು ಎಲ್ಲ ಸೇರ್ಕೊಂಡು ಮಾಡ್ತಿದ್ರು ವಿಸರ್ಜನೆ ಅದು ಇದೆಲ್ಲ. ಈ ಸಲ ಸೂಲಿ ಬೆಲೆಗೆ ಹೋದ್ರು ಅವರು, ಅಲ್ಲಿ ಗಣಪತಿ ಇಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಲಾಂಗ್ ವೀಕೆಂಡ್ ಸಿಕ್ಕಿತ್ತಲ್ವಾ ಈ ಸಲ ಮಕ್ಕಳಿಗೆಲ್ಲ. ಸೊ ಹಾಗಾಗಿ ಅಲ್ಲಿಗೆ ಹೋಗಿದ್ದಾರೆ. ಸೊ ಅಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ. It's okay ಅಲ್ವಾ, ಎಲ್ಲ ಪ್ರತಿ ವರ್ಷನೂ ಇಲ್ಲೇ ಇರಬೇಕು ಅಂತ ಆಗಲ್ಲ. ಸೊ ಅಲ್ಲಿಗೆ ಹೋಗಿದ್ದಾರೆ. ಆ್ಯಂಡ್ ಎಸ್, ಈಗ ವಿಸರ್ಜನೆ ಹೇಗೆ ಮಾಡ್ತೀವಿ ಅಂತೆಲ್ಲ ತೋರಿಸ್ತೀನಿ. ನೈಟ್ ಈವ್ನಿಂಗ್ ಶುರು ಆಗುತ್ತೆ. ಸೊ ಈವ್ನಿಂಗ್ ಆರತಿ ಆದಮೇಲೆ ವಿಸರ್ಜನೆ ಈಗ ಕಂಪ್ಲೀಟಾಗಿ ತೋರಿಸ್ತೀನಿ.
ಒಂದು ಈವ್ನಿಂಗ್ ವ್ಲಾಗ್ಸ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗ ಸವಿತಂಗೆ ಬಾಗ್ನ ಕೊಡ್ತಾ ಇದ್ದಾರೆ. ಚಂದು ಅವರೇ ಕೊಡ್ ಕೊಡಲಿ ಅಂತ ಹೇಳ್ಬಿಟ್ಟು ನಮ್ಮತ್ತೆ ಅವ್ರ ಕೈಲೇ ಕೊಡಿಸ್ತಾ ಇದ್ದಾರೆ. ಆ್ಯಂಡ್ ಸವಿತಂಗೆ ಮೈಸೂರು ಸಿಲ್ಕ್ ತಗೊಂಡಿದ್ವಿ, ಬಟ್ ಆದ್ರೂ ತಟ್ಟೆಯಲ್ಲಿ ಇಟ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಬೇರೆ ಸ್ಯಾರೀಸ್ ತಗೊಂಡಿದ್ದೀವಿ. ಸೊ ಅದನ್ನು ನಿಮಗೆ ತೋರಿಸಿದ್ದೀನಿ ಅಂತ ಅಂದ್ಕೊತೀನಿ ಲಾಸ್ಟ್ ಲಾಗಲ್ಲಿ. ಆ್ಯಂಡ್ ಗೌರಿ ಹಬ್ಬದ ಲಾಗ್ ಲಾಗಲ್ಲಿ ತೋರಿಸಿದ್ದೀನಿ. ಆ್ಯಂಡ್ ಇದು ಸವಿತಂಗೆ ಕೊಡ್ತಾ ಇರೋದು ಬಾಗಿನ. ಆ್ಯಂಡ್ ನಾವೆಲ್ಲ ಅಂಜು ಅಕ್ಕನ ಮನೆಗೆ ಬಿಫೋರ್ the day ಹೋಗಿ ಬಂದಿದ್ದೀವಲ್ಲ, ನೀವೆಲ್ಲ ಆ ಲಾಗ್ನ ನೋಡಿರ್ತೀರ, ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಹಾಗೆ ಒಂದು ಐದು ಜನಕ್ಕೆ ಅರ್ಶಿನ ಕುಂಕುಮ ಕೊಡಬೇಕಲ್ವಾ, ಸೊ ಇವತ್ತಿನ ದಿನ ಗೌರಿ ಗಣೇಶನ ಹಬ್ಬದಕ್ಕೆ. ಸೊ ನಾವು ಯಾರನ್ನೂ ಕರೆದಿರಲಿಲ್ಲ, ಬರೀ ನಮ್ಮ ಬಾಡಿಗೆ ಮನೆಯಲ್ಲಿ ಯಾರ್ಯಾರಿದ್ದಾರೆ ಅವ್ರನ್ನ ಮಾತ್ರ ಕರೆದಿದ್ದು. ಬಟ್ ಹಾಗೆ ದೀಪ ಬೇರೆ ಬಂದಿದ್ಲಲ್ಲ ಮೈಸೂರಿಂದ, ಸೊ ದೀಪನ ರೂಪನ್ನ ಕೂಡ ಕರೆದಿದ್ವಿ. ಸೊ ಭಾರತಿ ಆಂಟಿ, ಆಮೇಲೆ ನಮ್ಮ ಮಿಡ್ಲ್ ಮನೆಯವರು ಆಂಟಿ, ಆ ಆಂಟಿ ಹೆಸರು ನನಗೆ ಗೊತ್ತಿಲ್ಲ, ಸಾರಿ. ಸೊ ಆ ಆಂಟಿ ಮತ್ತು ರೂಪ, ದೀಪ, ಸವಿತಾ, ಇವರು ಒಂದು ಐದು ಜನ ಆದರು. ಇನ್ನೆಲ್ಲರೂ ಊರಿಗೆ ಹೋಗ್ಬಿಟ್ಟಿದ್ದಾರೆ, ಹಬ್ಬಕ್ಕೆ ರಜಾ ಇದೆಯಲ್ಲ, ಸೊ ಎಷ್ಟೊಂದು ಜನ ಊರಿಗೆಲ್ಲ ಹೋಗಿದ್ದಾರೆ. ಎಸ್, ಈಗ ಫೈನಲಿ ಲಾಸ್ಟ್ ಪೂಜೆ ಮಾಡಿ ಇನ್ನೇನಿದ್ರು ಗಣಪತಿ ಬಿಡಬೇಕು ಅಷ್ಟೇ. ಟೈಮ್ ಅಂತೂ ಆಗೋಗಿದೆ. ಅಷ್ಟರಲ್ಲಿ ದೀಪ, ದೀಪನ ಮಗ ರೂಪ ಕೂಡ ಬಂದರು. ರೂಪಂಗೆ ವೀಡಿಯೋದಲ್ಲಿ ಕಾಣಿಸ್ಕೊಳಕ್ಕೆ ಏನು ಅಷ್ಟೊಂದು ಇಷ್ಟ ಇಲ್ಲ, ಸೊ ಹಾಗಾಗಿ ವೀಡಿಯೋನ ಸ್ವಲ್ಪ ಸ್ವಲ್ಪ ಅಷ್ಟೇ ಮಾಡ್ಕೊಂಡಿದ್ದು. ಅವ್ರು ಪೂಜೆಗೆ ಅಂತಲೂ ತಂದಿದ್ರು, ಸೊ ಪೂಜೆ ಮಾಡಿಕೊಟ್ಟು ಆಮೇಲೆ ಗಣೇಶನ ವಿಸರ್ಜನೆ ಶುರು ಆಗುತ್ತೆ.
ಹಾಕಲ್ಲ ಬಿಡೆ ನಿನ್ನ. ಎಲ್ಲಿ ನಿಮ್ ತಾತ? ತಾತನ ಜೊತೆನೆ ಇರ್ತಿದ್ದಲ್ಲ.
ತಾತ ಇವತ್ತು ಫ್ರೀ ಆಗೋಗ್ಬಿಟ್ಟಾರೆ.
ಇವಾಗ ಎದ್ನ ಸಪ್ಪಗವನು.
ಲಾಸ್ಟಲ್ಲಿ ನಾವು ಕೂಡ ಕೆಂಪು ನೀರು ಆರತಿ ಮಾಡಿದ್ವಿ. ಸೊ ಎಲ್ಲ ಹೆಣ್ಮಕ್ಳು ಎಲ್ಲ ನಿಂತ್ಕೊಂಡು ಕೆಂಪು ನೀರು ಆರತಿ ಮಾಡಿದ್ವಿ. ಅದ್ರ ಜೊತೆಗೆ ತಾರಿ ಕೂಡ ಆ್ಯಡ್ ಆದ, ನೋಡಿ ಹೇಗೆ ಮಾಡ್ತಿದ್ದಾನೆ ಅಂತ.
ಬಿಸಿ ಬಿಸಿ ತಟ್ಟೆ, ಕರ್ಪೂರದ ತಟ್ಟೆ.
ಏನದು ಏನದು? ಫಸ್ಟ್ ಗೌರಿ ಹೋಗ್ಬೇಕಾ?
ಹ್ಮ್
ತರದು.
ಹ್ಞೂ, ಹಂಗೆ ಹಿಡ್ಕೊ ಕೈಯಲ್ಲಿ.
ಹಾಂ, ಮೇಲೆ ಇಟ್ಕೊಂಡಿರೋದು ಬರ್ರಿ.
ಹ್ಞೂ, ಹುಷಾರಮ್ಮ.
ಹಾಂ, ಲೈಟ್ ಹಾಕಿ.
ಹ್ಮ್, ಈ ಕಡೆ ಬಾ.
ಮಾರಿಯಾ ಮಾರಿಯಾ, ಬರ್ರಿ ಬರ್ರಿ ಬರ್ರಿ. ಹರ್ಷ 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 ಬಾಯ್ಲಿ ವಿಡಿಯೋ.
ಸುಮ್ಮನೆ ಇರ್ಬೇಕಾ?
ವಿದ್ಯಾ ಗಣಪತಿ ಕಿ, ವಿದ್ಯಾ ಗಣಪತಿ ಕಿ.
ನೀರ್ ಹಾಕಿಲ್ಲ. ನೀರ್ ಹಾಕೋದು ಕಣೋ, ನೀರ್ ಹಾಕಿಲ್ಲ ಕಣೋ ತಟ್ಟೆಗೆ.
ಯಾಕ ವಿಡಿಯೋ? ಪಾಪ ಇರಲೇ, ಸುಮ್ಮನೆ ಇರೋಲೆ.
ಏ, ತಾತ ನೋಡಿ ಎಲ್ಲ ಹೋಗ್ತದೆ.
ಓ, ತಟ್ಟೆ ಫುಲ್ ನೀರ್ ಹಾಕ್ಬಿಟ್ಟದೆ.
ಮೆತ್ತಗ್ ಹೋಗು, ಮೆತ್ತಗ್ ಹೋಗು.
ಬಾರ ಈ ಕಡೆ.
ಗಣೇಶ ಬಂದ,
ಕಾಯಿ ಕಡ್ಬತ್ತಿಂದ.
ದೊಡ್ಡ ಕೆರೆಗೆದ್ದ ಬಾಮ ಇಲ್ಲಿ. ಬಾರೋ ಬೈಲೆ.
ಅವ್ನು ನೋಡಲ್ಲ ಹೆಂಗಾಗ್ತಾನೆ.
ಮಮ್ಮಿ ಸಚಿನ್, ಮಮ್ಮಿ ಸಚಿನ್ ಅಲ್ಲಿ ನೋಡ್ತಾನೆ ನೋಡು.
ಹತ್ತು ಎಲೆ ಹತ್ತಿ ಕೀಲೆ
ಜೋರ ಜೋರ ಜೋರ.
ಎತ್ಕೊಂತೀನಿ ಬರಮ್ಮ.
ಹತ್ತು ಸೈಡ್ಲೆ.
ಗಣಪತಿ ಬಪ್ಪ ಅಂತೀನಿ, ಜೋರು ಮೋರಿ ಜೋರು.
ಎತ್ಕೊಂಡ್ ತೋರ್ತೀನಿ ಬಾ.
ಗಣಪತಿ ಬಪ್ಪ ಮೋರ್ಯ, ಮಂಗಳ ಮಾತೆ ಮೋರ್ಯ.
ಅಮ್ಮು,
ಅಪ್ಪ ನೀರ್ ಹಾಕ್ತಾನೆ ಎಲ್ಲದಕ್ಕೂ.
ಮಕ್ಕಳು ಹಾಕ್ಲಿ ಬಿಡಮ್ಮ.
ಏ, ಅಷ್ಟೇ ಕುಂಕುಮಕ್ಕೆ
ಹಾಕ್ಲಿ. ಏಯ್
ಹಾಕ್ಲಿ ಅಂತ ನಮ್ಮ ನೆನ್ಸ್ಬಿಡ್ತಾನೆ ಆಮೇಲೆ.
ಬಾ ಇಲ್ಲಿ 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 ಬಿಡಂ ಬಾ, ನೀರು ಕೊಳೆಯಲ್ಲಿ ಬಿಡೋಣ. ಹ್ಮ್ ಹ್ಮ್
ಇರು ಇರು, ಅತ್ತೆ ಹೇಳ್ತಾರೆ, ಹೂವು ಇಟ್ಕೊ ಜೊತೆ.
ಎತ್ಕೊಂತೀನಿ ನೋಡಿ.
ಹಾ
ಗೌರಿ ಬಿಡೋದನೆ.
ಹಾ, ಫಸ್ಟ್ ಗೌರಿ ಬಿಡೋದಿರೋ. ರೌಂಡ್ ಹೊಡಿಬೇಡ್ವಾ ನೀವು?
ಮೂರು ರೌಂಡ್ ಹೊಡಿಬೇಕು.
ಹಾ, ಮೂರ್ ಸತಿ.
ಹ್ಮ್
ಹೊಡಿ.
ಹಾ, ಮೂರ್ ಸತಿ.
ಗಣಪತಿ ಬಪ್ಪ ಮಂಗಳ ಮೂರ್ತಿ,
ನೀನ್ ಕೂಗು
ಮೋರ್ಯ
ಕೂಗು.
ಗಣಪತಿ ಬಪ್ಪ ಮಂಗಳ ಮೂರ್ತಿ, ಗಣಪತಿ ಬಪ್ಪ ಮಂಗಳ ಮೂರ್ತಿ.
ಮೋರ್ಯ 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 ಮೋರ್ಯ.
ಈ ಕಡೆ ಬಂದು
ಹ್ಮ್ ಹ್ಮ್ ಹ್ಮ್
ಹ್ಞೂ, ಇದನ್ನ ತೆಗಿತೀನಿ ಒಂದು ಆರನ.
ಏ, ಮೂರ್ ಸತಿ ಎತ್ತಿ ಇದ್ ಮಾಡ್ಬೇಕಲ್ವಾ?
ಹಾಂ ಹಾಂ.
ಆ
ಅಯ್ಯೋ ತಗೊಳಪ್ಪ.
ಮತ್ತೆ
ಚಿಕ್ಕಣೇಶ.
ಮಾಮ
ಮೋರ್ಯ
ಏ ಮಲಗ್ಸಿ ಮಲಗ್ಸಿ ಬಾ.
ಮೋರ್ಯ
ಹಾ ಎತ್ತ.
ಗಣಪತಿ ಬಪ್ಪ ಮಂಗಳ ಮೂರ್ತಿ, ಗಣಪತಿ ಬಪ್ಪ
ಮೋರ್ಯ ಮೋರ್ಯ
ಹಾಂ
ಮಂಗಳಮೂರ್ತಿ.
ಹಾಂ ಬಿಡ. ಹ್ಞೂ ಬಿಡ.
ಹ್ಮ್ ಆಯ್ತು ಬರ್ರಿ.
ಹ್ಞೂ.
ನೋಡಿ.
ನೋಡಿ, ತಗೊಳ್ಳೋ.
ಇದನ್ನ ತಿನ್ಕೊಂಬಿಡ್ರ ಇನ್ನೋಳ. ಹ್ಮ್ ಹ್ಮ್ ಮುಟ್ಬಾರ್ದು. ಹ್ಮ್ ತಿನ್ಕೊಂಬಿಡ್ರ. ಏಯ್, ಕೈ ಹಿಡಿ. ಸೊ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಒಂದ್ಸಲ ನೀವು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿದ್ರೆ ಸಾಕು, ಪದೇ ಪದೇ ಸಬ್ಸ್ಕ್ರೈಬ್ ಮಾಡೋ ಅಗತ್ಯ ಇಲ್ಲ. ಆ್ಯಂಡ್ ಎಸ್, ಹೇಗಿತ್ತು ನನ್ನ ಲಾಗ್ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಿಮ್ಮ ಪ್ರೀತಿಯ ಸೊ ಸದಾ ನೀವು ಹೀಗೆ ನನಗೆ ಪ್ರೋತ್ಸಾಹಿಸಿ, ಇನ್ನೂ ಜಾಸ್ತಿ ಜಾಸ್ತಿ ವೀಡಿಯೋಸ್ ಮಾಡೋಂಗೆ, ಕಂಟೆಂಟ್ ವೀಡಿಯೋಸ್ ಮಾಡೋ ಹಾಗೆ ನನಗೆ ಪ್ರೋತ್ಸಾಹಿಸಿ. Thank you, lots of love.